ಅಲ್ಲ, ವೀರನಗೌಡ ಅನ್ನೋ ಹೆಸರು ಕೇಳಿದ್ರ ಮಗಳು ಆಫ್ ಆದ್ಲು, ಈಗ ತಾಯಿನೂ ಆಫ್ ಆಗ್ಯಾಳ. ಹ್ಮ್ ಇವರಿಬ್ರು ಸ್ವಿಚ್ ಆಫ್ ಆಗೋದ್ರೊಳಗ ನಾನು ನಮ್ಮನೆಗೆ ಹೋಗಿ ಪಾಚ್ಕೊಳ್ಳೋದು ಭಾರಿ ಉತ್ತಮ. Okay aunty, bye, good night.
ನಮ್ಮ ಮಂದಾಕಿನಿ ಗಂಡನು ದೊಡ್ಡ ಶ್ರೀಮಂತಿದ್ದ ಅಂದ್ರ ನಮಗಿಂತ ಗತಿ ಇವತ್ತ ಬರ್ತಿರ್ಲಿಲ್ಲ. ಎಲ್ಲ ನನ್ನ ಮಗಳ ಗ್ರಹಚಾರ. ಮಂದಾಕಿನಿ, ಯವ್ವ ಮಗಳ ಮಂದಾಕಿನಿ, ಏ ಮಂದಾಕಿನಿ, ಆ ಐ ನಾನು ಆಗ್ಲೇ ಮನೆಗೆ ಬಂದ್ಯಾ? ತಗೋ, ಮನೆಗೆ ಬಂದಿದ್ದು ಖಬರಿಲ್ಲ. ಅಲ್ಲ ಮಂದಾಕಿನಿ, ಈ ಸುಂದ್ರ ದೊಡ್ಡ ಶ್ರೀಮಂತನ? ನನಗೇನ್ ಗೊತ್ತ ಅವ್ರು ಶ್ರೀಮಂತರದಾರೋ ಬಡವರದಾರೋ ಅಂತ. ಅಯ್ಯಯ್ಯ ಪರಿ, ತಿಳ್ಕೊಬೇಕಿಲ್ಲ. ಹುಡುಗ ನೋಡಾಕ ಅಡ್ಡಿ ಇಲ್ಲ, ಸುರ್ಸುಂದ್ರಂಗ ಅದಾನ. ಅದನ್ ತಗೊಂಡ ನಾನೇನ್ ಮಾಡ್ಲಿ ನಾನೇನ್ ಮಾಡ್ಲಿ? ಎಷ್ಟು ದಿನ ಅಂತ ಹಿಂಗ ಒಂಟಿ ಜೀವನ ಮಾಡ್ತಿ? ಆ ಈರನ್ ಗೌಡನ್ಗಿಂತ ನಿನಗ ಮುಕ್ತಿ ಸಿಕ್ಕೇತಿ. ಯಾವ್ದಾರ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಕೊಂಡ ಆರಾಮಾಗಿ ಜೀವನ ಕಳೆಯೋದ ಕಲ್ಕೋ. ಮಂದಾಕಿನಿ, ನಾಳೆ ಸಾಲಿಗೆ ಹೊಕ್ಕಿಯಲ್ಲ, ಈ ಸುಂದ್ರಗ ಎಲ್ಲಾನು ಕೇಳ. ಹೊಲ ಮನಿ ತ್ವಾಟ ರೊಕ್ಕ ಬಂಗಾರ ಏಟೇಟೈತಿ ಅಂತ ಕೇಳಿ ತಿಳ್ಕೊ. ಯವ್ವ, ಯಾಕ ನಿಂದ ಅತಿ ಆತ? ಆ ಸುಂದರ ಅವ್ರದು ಹೊಲ ಮನಿ ರೊಕ್ಕ ಬಂಗಾರ ತಗೊಂಡ ನಾನೇನ್ ಮಾಡ್ಲಿ? ಅದನ್ನ ತಿಳ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ. ನೋಡ್ ಮಂದಾಕಿನಿ, ಈ ಹುಚ್ಚಾಟ ಎಲ್ಲ ಬಿಡ. ನನಗೂ ವಯಸ್ಸಾತ. ಇನ್ನ ನಾನು ಏಸ್ ದಿನದಕ್ಕಿ ಹೆಂಗಾರ ಮಾಡಿ ನಿನ್ನ ಜೀವನ ಸರಿ ಮಾಡಿದ್ರ ನಾನು ನೆಮ್ಮದಿಲೇ ಕಣ್ಣು ಮುಚ್ಕೊಂತಾನೆ. ಯವ್ವ, ನಾನ ಆರಾಮಾಗಿ ಅದೇನಿ, ನನ್ನ ಬಗ್ಗೆ ಏನು ವಿಚಾರ ಮಾಡ್ಬೇಡ. ಹ್ಮ್, ಆರಾಮಾಗಿ ಅದೇನಿ ಅಂತಿದಿ. ಹೆಣ್ಣಿಗೆ ಒಂದು ಗಂಡಿನ ಆಸರೆ ಬೇಕ, ಗಂಡಿಗೆ ಒಂದು ಹೆಣ್ಣಿನ ಆಸರೆ ಬೇಕ. ಹೆಂಗಾರ ಮಾಡಿ ಆ ಒಳ್ಳೆ ಇದ್ನಂದ್ರ ಸುಂದ್ರ ಒಟ್ಟ ಆಸ್ತಿ ಪಾಸ್ತಿ ಇದ್ರ ಕೇಳಿ ಅವನ್ನ ಮದುವೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಡು. ಯವ್ವ, ಏನಂತ ಮಾತಾಡ್ತೀವಿ? ಸುಂದರ ಅವ್ರ ನನಗ ಅಣ್ಣನ ಸ್ಥಾನ ಕೊಟ್ಟಾರ. ನೀನ ತಲೆ ಕೆಟ್ಟವ್ರಂಗ ಏನೇನು ನನ್ನ ತಲೆಯಾಗ ತುಂಬಬೇಡ. ಏನ ನಿನಗ ಅಣ್ಣ ಬಕ ಅಂದಂಗ ನಿನಗೊಂದು ವಿಷಯ ಹೇಳೋದ ಮರ್ತು ಬಿಟ್ಟೆ. ಏನದ? ಮತ್ತ ಏನಿಲ್ಲ, ಇವತ್ತ ಒಬ್ಬರನ್ನ ನಮ್ ಸಾಲಿ ಫಂಕ್ಷನ್ಗೆ ಗೆಸ್ಟ್ ಆಗಿ ಕರೆಯಕ್ ಹೋಗಿದ್ವಿ. ಹ್ಮ್ ಆ ಗೆಸ್ಟ್ ಯಾರಂದ್ರ ಯಾರಂದ್ರ ಯಾರಲೇ ಹೇಳ? ನಿನ್ನ ಅಳಿಯ ಬೇ. ಏನ ನನ್ನ ಅಳಿಯನ? ಹಂಗಾರ ದೊಡ್ಡ ಶ್ರೀಮಂತನ ಲವ್ ಮಾಡಕತ್ತಿ ಅಂದಂಗ ಆತ. ಯವ್ವ ಬೇ, ಏನಂತ ಮಾತಾಡ್ತೀವಿ? ನಿನ್ನ ಅಳಿಯ ಅಂದ್ರ ನನಗ್ ತಾಳಿ ಕಟ್ಟಿದ ಗಂಡ ವೀರನಗೌಡ. ಆ ಆ ಹಳ್ಳಿ ಹುಂಬ ಈರನಗೌಡ. ಅಯ್ಯ ನಿನ್ನ ಪೀಡೆಗಾಯ್ಲಿ, ಅವ ಎಲ್ಲಿ ಶ್ರೀಮಂತ, ನೀ ಎಲ್ಲೆ, ಆವೆಲ್ಲೆ? ಅವನ ಮರ್ತ ಯಾರ ದೊಡ್ಡ ಶ್ರೀಮಂತರನ್ನ ರೊಕ್ಕ ಬಂಗಾರ ಆಸ್ತಿ ಜಗ್ಗಿರ್ಬೇಕ ಅಂತ ಯಾವ್ದಾರ ಹುಡುಗನ್ ನೋಡಿ ಮದುವೆ ಮಾಡ್ಕೋ. ಯವ್ವ, ನಿನಗ ತಲಿ ಬರೋಬರಿ ಐತಲ್ಲ? ಬರೋಬರಿ ಇದ್ದಲ್ಲೇ ನಿನಗ ಬರೋಬರಿ ಐಡಿಯಾ ಕೊಡಾತೇನಿ. ನಿನ್ನ ಐಡಿಯಾಕ ಕಲ್ಲು ಹಚ್ಚಲಿ. ನನಗ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಆ ವೀರನಗೌಡ. ನಾವು ಅವ ಹಳ್ಳಿ ಹುಂಬ, ಅನಕ್ಷರಸ್ಥ, ಇವ ಜೀವನದಾಗ ಉದ್ಧಾರ ಆಗೋದಿಲ್ಲ ಅಂತ ಯಾರನ್ನ ಬಿಟ್ಟು ಬಂದಿದ್ನೋ, ಇವತ್ತವ ಸಮಾಜದಾಗ ಒಂದು ದೊಡ್ಡ ವ್ಯಕ್ತಿಯಾಗಿ ಇಡೀ ಒಂದು ಊರಿಗೆ ಮಾದರಿ ಮನುಷ್ಯ ಆಗ್ಯಾನ. ಏನ, ಆ ವೀರನಗೌಡ ಅಷ್ಟು ಎತ್ತರಕ್ಕೆ ಬೆಳೆದಾನ? ಹೂನ್ ಬೇ ಯವ್ವ, ಹಂಗಾರ ಯಾಕೆ ಇಷ್ಟ್ ಚಿಂತೆ ಮಾಡಾತಿ? ಬಾ ನಡಿ. ಎಲ್ಲಿಗೆ? ಇನ್ ಎಲ್ಲಿಗೆ? ನಿನಗ ನಾಲ್ಕು ಮಂದಿ ಹಿರಿಯರ ಸಮಕ್ಷಮ ನೀನು ಕೊಳ್ಳೆಗೆ ತಾಳಿ ಕಟ್ಟಾನಲ್ಲ, ಅದ ವೀರನಗೌಡನ ಕಡೆ ಹೋಗಿ ನನ್ನ ಮಗಳಿಗೆ ಜೀವನ ಕೊಡ್ತೀಯೋ ಇಲ್ಲೋ ಅಂತ ತಕರಾರು ತೆಗಿತೀನಿ. ಏನ ತಕರಾರು ತೆಗಿತೀಯ? ನಿನಗ ನೆನಪೈತಿಲ್ಲ, ಅವ ನನ್ನ ಬಿಟ್ಟು ಹೋಗಿಲ್ಲ, ನಾನ ಅವನ್ನ ಬಿಟ್ಟು ಬಂದೇನೆ ಅನ್ನೋದು. ಮಂದಾಕಿನಿ, ನೀ ಬಿಟ್ಟು ಹೋಗಿಯೋ ಅವ ಬಿಟ್ಟು ಹೋಗ್ಯಾನೋ ಆದ ಈಗ ಮುಖ್ಯವಾಗಿಲ್ಲ. ಮುಖ್ಯವಾಗಿದ್ದ ಅವ ಎಷ್ಟು ಎತ್ತರಕ್ಕೆ ಬೆಳೆದಾನ ಅಂತ ಹೇಳ್ತಿದಿ. ಅಲ್ಲಿ ಹೋಗಿದ್ದೆ ಅಂದ್ರ ನಿನಗೆ ಯಾವ್ದಕ್ಕೂ ಕೊರಿ ಇರೋದಿಲ್ಲ. ಈಟ್ ಪಗಾರಕ್ಕ ಒಂದು ತಿಂಗಳ ಮಠ ದುಡಿದು ಅವ್ರ ಮುಂದೆ ಕೈ ಚಾಚ್ಕೊಂಡು ನಿಂದ್ರುವಂತ ಪರಿಸ್ಥಿತಿ ನಿನಗಿರೋದಿಲ್ಲ. ಅದಕ್ಕ ಹೋಗು, ಚಂದಗೆ ತಯಾರಾಗ, ಹೋಗಿ ಮಂದಿ ಕುಡಿಸಿ ನಿನಗ ಬಾಳ ಕೊಡ್ತಾನ ಇಲ್ಲ ಕೇಳ್ತಾನಿ. ಯವ್ವ, ಒಂದು ಹೆಣ್ಣಾಗಿ ಇಂತಾದ ಮಾತಾಡಕತ್ತಿಲ್ಲ, ಒಂದ್ ಸ್ವಲ್ಪ ನಾಚಿಕೆ ಅನ್ನೋದು ಐತೇನ ಇಲ್ಲ? ಅವನ ಹಂತಲೆ ಏನು ಇಲ್ದಾಗ ಅವನ ಧಿಕ್ಕರಿಸಿ ಬಂದೇನಿ. ಈಗ ಅವನಂತೆಲೆ ಹೆಸರು ಆಸ್ತಿ ಬಂಗಾರ ಐತಂತ ಬೆನ್ನತ್ತಿ ಹೋಗುದ? ಛಿಚಿ, ನನಗ ಇದೆಲ್ಲ ನೋಡಿದ್ರ ಒಂಥರ ಅಸಹ್ಯ ಅನಿಸ್ತತಿ. ಅವನ ಹಂತಲೆ ಏನು ಇಲ್ದಾಗ ಅವನ ಧಿಕ್ಕರಿಸಿ ಬಂದೇನಿ. ಈಗ ಅವನಂತೆಲೆ ಹೆಸರು ಆಸ್ತಿ ಬಂಗಾರ ಐತಂತ ಬೆನ್ನತ್ತಿ ಹೋಗುದ? ಛಿಚಿ, ನನಗ ಇದೆಲ್ಲ ನೋಡಿದ್ರ ಒಂಥರ ಅಸಹ್ಯ ಅನಿಸ್ತತಿ. ಇದಕ್ಕೆಲ್ಲ ಯಾಕ ಅಸಹ್ಯ ಪಟ್ಕೋಬೇಕ? ಕೇಳಿಲ್ಲನ ಗಂಡ ಹೆಂಡತಿ ಜಗಳ ಉಂಡು ಮಲ್ಕೋ ತನಕ ಅಂತ. ಮಂದಾಕಿನಿ, ಆಗಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಹೇಳಿ ಮರ್ತು ಬಿಡ. ಗಂಡ ಹೆಂಡತಿ ಅಂದ ಮ್ಯಾಗ ಒಂದು ಮಾತು ಬರ್ತೇತಿ, ಒಂದು ಮಾತು ಹೊಕ್ಕೇತಿ. ಅದನ್ನ ಜೀವನ ಪರ್ಯಂತ ಹಾಗೆ ಸಾಧಿಸ್ತಾ ಕುಂತ್ರ ಜೀವನ ಆಗುದಿಲ್ಲ. ಯವ್ವ, ನೀ ನೀ ಏನ್ ಹೇಳಾಕುಂತೀಯೋ ಎಲ್ಲ ನಿಜಾನ. ಆದ್ರ ಇದ ಬುದ್ಧಿ ಮಾತ ನಾ ಯಾವತ್ತ ವೀರನ್ ಗೌಡನ್ನ ಬಿಟ್ಟು ಬಂದಿದ್ನಿಲ್ಲ ಅವತ್ತು ಹೇಳ್ಬೇಕಾಗಿತ್ತ. ಮಗಳ, ನೀ ಹೊಂಟಿರೋದು ತಪ್ಪ ಹಾದಿ ಐತಿ ಅಂತ ಎರಡ್ ಹೊಡೆದ ಬುದ್ಧಿ ಹೇಳಿ ಗಂಡನ್ ಮನಿ ಹೆಂಗಿದ್ರು ಗಂಡನ್ ಮನಿನ ಚಂದಗೆ ಹೊಂದ್ಕೊಂಡು ಹೋಗ್ ಮಗಳ, ಬದುಕ ಬಂಗಾರ ಆಕ್ಕೇತಿ ಅಂತ ಬುದ್ಧಿ ಮಾತು ಹೇಳಿದ್ರ ನನಗಿವತ್ತ ಇಂಥ ಗತಿ ಬರ್ತಿರ್ಲಿಲ್ಲ. ನೀ ಹೇಳೋದು ಸರಿಯಾಗಿ ಐತಿ ಮಂದಾಕಿನಿ, ಆದ್ರ ಅವತ್ತಿನ ತಪ್ಪನ್ನ ಇವತ್ ಯಾಕೆ ತಿದ್ಕೋಬಾರ್ದು? ಹ್ಮ್ ಯವ್ವ, ಇವತ್ತ ನಾವು ತಪ್ಪು ತಿದ್ಕೊಳಕತ್ತಿಲ್ಲ. ವೀರನಗೌಡನ ಹತ್ರ ಹಣ ಆಸ್ತಿ ಜೊತೆಗೆ ಒಂದು ಒಳ್ಳೆ ಹೆಸರು ಐತಂತ ನಾವ್ ಮಾಡಿದ್ದು ತಪ್ಪು ಅಂತ ಒಪ್ಕೊಳಕ್ ಕುಂತೇವಿ. ನೋಡ್ ಮಂದಾಕಿನಿ, ನಾವ್ ಚಂದಾಗಿ ಇರ್ಬೇಕಂದ್ರ ಕೆಲವೊಂದ್ಸರಿ ತಗ್ಗಿ ಬಗ್ಗಿ ನಡಿಬೇಕಾಕೇತಿ. ಯವ್ವ, ಇದೆಲ್ಲ ನಮ್ಮ ಕರ್ಮದ ಫಲ. ಪಾಪ ಗಿರ್ಜಕ್ಕ ತಿರ್ಕಪ್ಪ ಮಾಡದೇ ಇರೋ ತಪ್ಪಿಗೆ ಇವತ್ತ ಶಿಕ್ಷೆ ಅನುಭವಿಸಾಕತ್ತಾರ. ನಾವಿಬ್ರು ಮಾಡಿದ ಸಂಚನ್ಯಾಗ ಸಿಕ್ಕೊಂಡ ಹೊಲ ಹೊಲ ಒದ್ದಾಡಕತ್ತಾರ. ಅವರು ಎಲ್ಲದಾರೋ, ಹೆಂಗದಾರೋ, ಯಾವ ಪರಿಸ್ಥಿತಿಯೊಳಗದಾರೋ ಒಂದು ಗೊತ್ತಿಲ್ಲ. ಹ್ಮ್ ಜೀವನ ಪರ್ಯಂತ ಒಳ್ಳೆ ಕೆಲಸ ಮಾಡ್ಕೊಂತ ಬಂದಿದ್ರ ನಮಗೂ ಎಲ್ಲೋ ಒಂಚೂರು ಒಳ್ಳೇದಾಕಿತ್ತ. ಆದ್ರ ನಾವು ಯಾರಿಗೂ ಒಳ್ಳೇದನ್ನು ಮಾಡ್ಲಿಲ್ಲ, ಒಳ್ಳೇದನ್ನ ಬಯಸ್ಲೂ ಇಲ್ಲ. ಹಿಂಗಿದ್ಮ್ಯಾಗ ನಮಗೊಂದು ಒಳ್ಳೆ ಕಾಲ ಬರ್ತೈತಿ ಅನ್ಕೊಳ್ಳೋದು ಭ್ರಮೇನ. ಏನೋ ದೇವ್ರು ಒಂದ್ ದುಡಿಮೆ ಅನ್ನೋದು ಕೊಟ್ಟಾನ, ಇರು ಮಟ ದುಡಿಯೋದು ತಿನ್ನೋದು ಆರಾಮಾಗಿ ಇರೋದು ಇಷ್ಟ. ಮತ್ತೊಂದು ಯಾವ ವಿಚಾರನೂ ನನ್ನ ತಲೆಯೊಳಗ ಇಲ್ಲ. ಯವ್ವ, ಹಿಂದೆ ಏನ್ ಮಾಡಿದ್ವೋ ಮಾಡಿ ಮುಗಿತ. ಇನ್ನು ಮುಂದಾದ್ರೂ ಇಂಥ ಎಲ್ಲ ಕೆಟ್ಟ ವಿಚಾರ ಬಿಟ್ಟು ಒಳ್ಳೆ ವಿಚಾರನ ಇಟ್ಕೊಳ್ಳೋನು. ಮಂದಾಕಿನಿ, ನೀ ಅನ್ನೋದು ಖರೆ ಐತಿ ಮಗಳ. ಮಾಡಬಾರದ ತಪ್ಪನ್ನ ಮಾಡೇವಿ, ಆದ್ರ ಈಗ ತಪ್ಪು ಅಂತ ಒಪ್ಕೊಂಡಾಗ ನಮಗೆಲ್ಲೋ ಒಂದ್ ಕಡೆ ಒಳ್ಳೇದಾಕೇತಿ ಅಂತ ಅನಸ್ತೈತಿ. ನೀ ಏನು ಚಿಂತೆ ಮಾಡ್ಬೇಡ ಮಂದಾಕಿನಿ. ವೀರನ್ ಗೌಡನ ಹತ್ರ ನಾ ಮಾತಾಡ್ತೇನಿ. ಇರೋ ಸಂಗತಿ ಎಲ್ಲ ಹೇಳಿ ನನ್ನ ತಪ್ಪನ ನಾ ಒಪ್ಕೊಂಡ ಅವನ ಕೈಕಾಲ್ ಹಿಡಿದು ನನ್ನ ಮಗಳಿಗೆ ಒಂದು ಬಾಳ್ ಕೊಡು ಅಂತ ಅಂಗಲಾಚಿ ಬೇಡ್ಕೊಂತೇನಿ. ಯವ್ವ, ಇಂಥ ಯಾವ ಕೆಲಸನೂ ನೀ ಮಾಡ್ಬೇಡ. ಒಂದ್ ವೇಳೆ ವೀರನ್ ಗೌಡ ನಾನು ಜೊತೆಯಾಗಿ ಬದುಕೋದು ನಮ್ಮ ಹಣೆ ಬರಹದಾಗ ಬರ್ದಿದ್ರ ತಾನಾಗಿಯೇ ಕಾಲ ಕೂಡಿ ಬರ್ತೈತಿ. ನೀ ಹೋಗಿ ಏನು ಹೇಳೋದು ಕೇಳೋದು ಯಾವುದು ಮಾಡ್ಬೇಡ. ಯವ್ವ, ನಂದು ಊಟ ಆಗೇತಿ, ನೀನು ಊಟ ಮಾಡಿ ಮಲ್ಕೋ. ಬೆಳಿಗ್ಗೆ ಜಲ್ದಿ ಹೇಳ್ಬೇಕ. ನಿಜ ಮಂದಾಕಿನಿ, ನೀನ ವಯಸ್ಸಿನಾಗ ನನಕ್ಕಿಂತ ಚಿಕ್ಕಾಕಿ ಇರಬಹುದ, ಆದ್ರ ಗುಣದಾಗ ದೊಡ್ಡಕ್ಕೆ ಆಗ್ಬಿಟ್ಟಿ. ಮಂದಾಕಿನಿ, ಇನ್ನ ನಾನ ಸುಮ್ಮನೆ ಇರಲ್ಲ. ನಿನ್ನ ವೀರನ್ ಗೌಡನ್ನ ಹೆಂಗಾದ್ರೂ ಮಾಡಿ ಒಂದ್ ಮಾಡೇ ಮಾಡ್ತೇನೆ. ನೋಡಿದ್ರಲ್ಲ ಸ್ನೇಹಿತರ, ಈ ಕತಿ ಮುಂದ ಬಹಳ ಚಂದ ಐತಿ.
ದಯಮಾಡಿ ಯಾವುದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಈ ಕತಿ ಹಿಂಗ ಚೆನ್ನಾಗಿ ಮೂಡಿ ಬರ್ಬೇಕಂದ್ರ ತಾವೆಲ್ಲರೂ ಕೂಡ ನನ್ನ ವಿಡಿಯೋಕ್ಕ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಅಂದ್ರ ತಮ್ಮೆಲ್ಲರ ಬೆಂಬಲ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ಗೆ ಸಿಗ್ತೈತಿ. ಸ್ನೇಹಿತರೆ, ದಯಮಾಡಿ ತಪ್ಪದ ಎಲ್ಲರೂ ಕೂಡ ಹೈಪ್ ಮಾಡ್ರಿ. ಹಂಗ ತಮ್ಮ ಹೆಸರು ಹಾಗೂ ತಾವು ಯಾವ ಊರಿಂದ ಕಮೆಂಟ್ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಮೇಲೆ ಹಿಂಗ ಇರಲಿ ಸ್ನೇಹಿತರೆ.